ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಇದ್ಕಿನ ಅವರೇ ಬೇಳೆ ಹಾಕ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ಅಷ್ಟು ಸಾಫ್ಟಾಗಿ ಬಂದಿತ್ತು. ಅಲ್ಲಿ ಇಲ್ಲದೆಯವರು ಕೂಡ ತಿನ್ಬೋದು, ವಯಸ್ಸಾಗಿರೋರು ಇರ್ತಾರಲ್ಲ ಅವರು ಕೂಡ ತಿನ್ಬೋದು, ಅಷ್ಟು ಸ್ಮೂತಾಗಿ ಬಂದಿತ್ತು. ಇದಕ್ಕೆ ನಾನು ಇದ್ಕಿನ ಬೇಳೆ ಸಾರು ಮಾಡಿದೆ, ಮತ್ತು ಅದ್ರ ಜೊತೆಗೆ ಗಟ್ಟಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನು ಒಂದು ಬಟ್ಲಾಗುವಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದ್ಕಿನ ಅವರೆಬೇಳೆ ಒಂದು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ. ಕ್ಯಾರೆಟ್ ತುರಿ, ಕಾಯಿ ತುರಿ ಮತ್ತು ಸೌತೆಕಾಯಿ ತುರಿ ಮತ್ತು ಕರ್ಬೇವಿನ ಸೊಪ್ಪು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎರಡು ತಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾವು ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ವಲ್ಲ ಬಟ್ಲು, ಅದೇ ಬಟ್ಲಲ್ಲಿ ಒಂದು ಬಟ್ಲಾಗುವಷ್ಟು ನೀರು ಹಾಕಿದ್ದೀನಿ. ಈ ನೀರಿಗೆ ನಾನು ಒಂದು 3/4 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾಯಿದ್ದೀನಿ. 1/4 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾಯಿದ್ದೀನಿ. ಇದು ಸ್ವಲ್ಪ ಕುದೀಲಿ. ಪಕ್ಕದಲ್ಲೇ ಇನ್ನೊಂದು ಪಾತ್ರೆ ಇಟ್ಕೊಂಡು ಅವರೆಬೇಳೆ ಹಾಕ್ಬಿಟ್ಟು ಇದಕ್ಕೆ 2 ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. 1 ಕಪ್ಪು ಇದಕ್ಕಿನ ಅವರೆಬೇಳೆ ಆದರೆ 2 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಬೋದು. ಸ್ವಲ್ಪ ನೀರು ಜಾಸ್ತಿ ಇದ್ದರೆ ನಾವು ಹಿಟ್ಟಿಗೆ ಕಲಿಸ್ಬೇಕಾದ್ರೆ ಆ ನೀರು ತಗೊಂಡು ಕಲಿಸ್ಕೊಳ್ಬೋದು. ಈಗ ಬಾಣಲಿಲಿ ನೀರು ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟೇನು ತಗೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ತಟ್ಟೆ ಮುಚ್ಚಿಬಿಡ್ತೀನಿ. ತಟ್ಟೆ ಮುಚ್ಚಿಬಿಟ್ಟು ಸ್ಲ್ಯಾಬ್ ಮೇಲೆ ಇಟ್ಕೊಳ್ತೀನಿ. ಈಗ ಸ್ವಲ್ಪ ಎಲ್ಲ ತಣ್ಣಗಾಗಿದೆ ಹಿಟ್ಟು. ಈಗ ನೋಡಿ, ಇದಕ್ಕಿನ್ನ ಅವರೆಬೇಳೆ ನಾನು ನೀರು ಎಲ್ಲ ಸೋಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾಯಿ ತುರಿ 1-2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಕ್ಯಾರೆಟ್ ತುರಿ ಕೂಡ 1-2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಸೌತೆಕಾಯಿ ತುರಿ ಕೂಡ 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು 3 ಕಡೆ ತಗೊಂಡು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ 2 ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಒಂದು ಹಿಡಿಯಷ್ಟು ತಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಅನ್ನ ಹಾಕಿ ತಟ್ಟಿದ್ರೂ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈ ಅವರೆ ಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಬೇಯಿಸಿದ್ದೀನಿ. ಇದು ತುಂಬ ಬೇಯಿಸಬಾರ್ದು, ಒಂದು ಮುಕ್ಕಾಲಷ್ಟು ಬೇಯಿಸಿದ್ರೆ ಸಾಕು. ಇದು ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಲ್ಲ ಕಲಿಸ್ಕೊಳ್ಳೋಣ. ಇದಕ್ಕಿನ ಅವರೆ ಬೇಳೆ ಬೇಯಿಸಿದ್ವಲ್ಲ, ಅದೇ ನೀರಿದು. ಆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ, ಯಾಕೆಂದರೆ ಅದನ್ನು ನೀರು ಬಿಸಿಯಾಗಿರುತ್ತೆ. ಈಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ಹಾಕೋದು ಮರ್ತೋಗಿದ್ದೆ, ಅದಕ್ಕೆ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಾಡಬೇಕಂದ್ರೆ ಮುಂಚೆನೇ ಹಾಕ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ತೆಳುವಾಗಿರಬೇಕು. ತೆಳುವಾಗಿದ್ದರೆ ತಟ್ಟಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದಿಷ್ಟಿಷ್ಟು ಉಂಡೆ ತಗೊಂಡು ನಿಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ತಟ್ಕೊಳ್ಬೋದು. ನಾನು ತಟ್ಟಕ್ಕೆ ಪೇಪರ್ ತಗೊಂಡಿದ್ದೀನಿ, ಬಟರ್ ಪೇಪರು, ಅದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ತಟ್ಟೋ ಪೇಪರೆಲ್ಲ ಬರುತ್ತಲ್ಲ, ಅದೆಲ್ಲ ತಟ್ಬೋದು. ಇಲ್ಲ ಅಂದರೆ ಹಿಟ್ಟು ಬರುತ್ತಲ್ಲ ಆಶೀರ್ವಾದ ಹಿಟ್ಟು, ಅದು ಕೂಡ ಪ್ಲಾಸ್ಟಿಕ್ ಕವರ್ ಕಟ್ ಮಾಡಿಕೊಂಡು ತಟ್ಕೊಳ್ಬೋದು. ಎಣ್ಣೆ ಕವರ್ ಬರುತ್ತಲ್ಲ, ಆ ಕವರಲ್ಲಾದರೂ ತಟ್ಕೊಳ್ಬೋದು. ಇಲ್ಲಾಂದರೆ ಒಂದು ತೆಳುವಾದ ಕಾಟನ್ ಬಟ್ಟೆ ಇರುತ್ತಲ್ಲ, ಅದರಲ್ಲೂ ತಟ್ಕೊಳ್ಬೋದು ತೆಳುವಾಗಿ. ಒಂದಿಷ್ಟಿಷ್ಟಪ್ಪ ಉಂಡೆ ತಗೊಂಡು ನಾನು ಇವಾಗ ತಟ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಬಿಡಿ, ನೀರಿಟ್ಕೊಂಡು ತಟ್ತಾಯಿರಿ. ಎಷ್ಟಗಲ ಬೇಕು ಅಷ್ಟಗಲ ನಾವು ತಟ್ಕೋಬೋದು. ಈ ಪೇಪರಲ್ಲಿ ಇದು ತಿಕ್ಕಾಗಿರೋ ಬಟರ್ ಪೇಪರ್ ತಗೊಂಡಿದ್ದೀನಿ ನಾನು. ಇದು ಚೆನ್ನಾಗಿ ಅಗಲವಾಗಿ ತೆಳುವಾಗಿ ತಟ್ಕೊಳ್ಬೋದು ನಾವು. ನೋಡಿ, ಇಷ್ಟು ತೆಳುವಾಗಿ ನಾನು ತಟ್ಕೊಂಡಿದ್ದೀನಿ. ಕೈಗೆ ನೀರು ಹಚ್ಚಿ ಹಚ್ಚಿ ನಾವು ಈ ಥರ ತೆಳುವಾಗಿ ತಟ್ಕೊಳ್ಬೋದು. ನೋಡಿ, ನಾನು ತೆಳುವಾಗಿ ತಟ್ಕೊಂಡಿದ್ದೀನಿ. ನಾನು ಸ್ಟವ್ ಮೇಲೆ ಆಲ್ರೆಡಿ ತವಾ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ ಹೆಂಗೆ ಬರ್ತಾಯಿದೆ ನೋಡಿ. ಆ ಕಡೆ ಈ ಕಡೆ ತಿರುಗಿಸಿ ಸುಟ್ಕೋಬೇಕಷ್ಟೆ. ನಿಮಗೆ ಈ ಥರ ಏನಾದರೂ ಬೇಡ ಅಂದರೂ ಕೂಡ ನಾವು ಹಾಗೆ ಕಲಿಸ್ಬಿಟ್ಟು ತಟ್ಕೊಳ್ಬೋದು. ಈ ಥರ ಆದರೆ ಎಲ್ಲರೂ ತಿನ್ಬೋದು ಅಂತ ನಾನು ಈ ಥರ ಮಾಡ್ತೀನಿ.
ನೋಡಿ, ನಾನು ಪ್ರೆಸ್ಸಿಂಗ್ ತೊಗೊಂಡಿದ್ದೀನಿ. ಈ ಪ್ರೆಸ್ಸಿಂಗಲ್ಲೂ ತುಂಬ ಬೇಗ ಆಗ್ಬಿಡುತ್ತಪ್ಪ. ನಾನೇನು ಮಾಡ್ತೀನಿ ಅಂದರೆ ಈ ಥರ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಎರಡು ಸ್ಟವ್ ಮೇಲೆ ಎರಡು ತವ ಇಟ್ಬಿಟ್ಟು ಬೇಗ ಬೇಗ ಸುಟ್ಕೊಂಡ್ಬಿಡ್ತೀನಿ. ನೋಡಿ, ಪ್ರೆಸ್ಸಿಂಗಲ್ಲಿ ತಟ್ಟಿದ್ರೆ ಎಷ್ಟು ತೆಳುವಾಗಿ ಬರುತ್ತೆ ಅಂದರೆ ಕೈಗಿಂತ ತೆಳುವಾಗಿ ಪ್ರೆಸ್ಸಿಂಗಲ್ಲಿ ಬರುತ್ತೆ. ನೋಡಿ, ಆ ಕಡೆ ಈ ಕಡೆ ಸುಟ್ಕೋಬೇಕಷ್ಟೇ ಕೆಂಪಿಗೆ. ತುಂಬಾ ರುಚಿಯಾಗಿರುತ್ತೆ. ಬೇಕಂದರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಕ್ರಿಸ್ಪಿ ಆಗಿಬಿಡುತ್ತೆ ಅದು. ಒಬ್ಬೊಬ್ಬರಿಗೆ ತುಂಬ ಕ್ರಿಸ್ಪಿಯಾಗಿ ತಿನ್ನಬೇಕು ಅಂದರೆ ನಾವು ಹಿಟ್ಟು ಹಾಗೆ ಕಲಿಸ್ಕೊಳ್ಬೋದು. ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಹಾಗೆ ಕಲಿಸ್ಕೊಳ್ಬೋದು. ನೋಡಿ, ನಾನು ಈ ಥರ ಪ್ರೆಸ್ಸಿಂಗ್ ಮಾಡಿದ್ನೆಲ್ಲ, ನೋಡಿ ಎಷ್ಟು ಅಗಲ ಬಂದಿದೆ ನೋಡಿ. ಆ ಥರನೇ ಎಲ್ಲ ಮಾಡ್ಕೋಬೇಕು ನಾವು. ಆ ಕಡೆ ಈ ಕಡೆ ತಿರುಗಿಸಿ ಎಣ್ಣೆ ಹಚ್ಚಿ ಸುಟ್ಕೋಬೇಕು. ನೋಡಿ, ಆಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎಂಥವರು ಮಾಡ್ಬೋದು, ಮನೇಲಿ ಬರದೇ ಇರೋರು ಕೂಡ ನೋಡಿಕೊಂಡ್ರೆ ವಿಡಿಯೋ ಕರೆಕ್ಟಾಗಿ ನಾನು ನಿಧಾನವಾಗಿ ಹೇಳ್ಕೊಡ್ತೀನಿ ಯಾವಾಗಲೂ. ನೋಡಿ, ಅಕ್ಕಿ ರೊಟ್ಟಿ ರೆಡಿ ಆಯಿತು. ನಾನು ಇದ್ಕಿನ ಅವರೆಬೇಳೆ ಸಾರು ಜೊತೆಗೆ ಗಟ್ಟಿ ಚಟ್ನಿಯೊಂದಿಗೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.